ಗೋಪಿನಾಥ್ ಅವರು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಜಾಸ್ತಿ ಚರ್ಚೆ ಮಾಡೋಕ್ಕೆ ನಮಗೆ ಅವರ ಹತ್ರ ಭೇಟಿ ಮಾಡೋಂಥ ಅವಕಾಶ ಸಿಗದೇ ಇರ್ಬೋದು. ಮೂರ್ನಾಲ್ಕು ಬಾರಿ ಎಸ್ ಎಂ ಕೃಷ್ಣ ಅವ್ರನ್ನ ನನ್ನ ನಾನು ಕಳಿಸಿದ್ರು ಕೆಲವು ವಿಚಾರಗಳನ್ನ ಭೇಟಿ ಮಾಡ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ, ಯಾವುದಾದ್ರು ಒಂದು ವಿಚಾರಗಳನ್ನ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ. ಡೆಲ್ಲಿಲಿ ಒಂದೆರಡು ಬಾರಿ, ಬಿಲ್ ಬೆಂಗಳೂರಲ್ಲಿ ಎರಡು ಬಾರಿ ಹೋಗಿ ಅವ್ರ ಮನೆಗೆ ಹೋಗಿ ಭೇಟಿ ಮಾಡೋಂಥ ಸಂದರ್ಭ ನನಗೆ ಆದಂಥ ಅವರ ವ್ಯಕ್ತಿತ್ವದ ಬಗ್ಗೆ ಅನುಭವ ಇದೆ. ಆದರೆ ಅವರ ದೂರ ಚಿಂತನೆ ಇತ್ತಲ್ಲ, ಇದು ಯಾರು ಅವರ ಜಾತಿ ಮೇಲೆ ಇಲ್ಲಾಂದರೆ ಅವರ ಕುಟುಂಬದ ಮೇಲೆ ಜೊತೆಗೆ ತೆಗೆದುಕೊಂಡೋಗಿ ಅವ್ರು ರಾಜಕಾರಣ ಮಾಡೋದು ನಾನು ನೋಡಲಿಲ್ಲ. ಯಾವತ್ತೇ ಸಂದರ್ಭದಲ್ಲಿ ಅವ್ರು ಯಾವುದೇ ಫ್ಯಾಮಿಲಿ ಮೆಂಬರ್ಗೆ ಅವ್ರನ್ನ ಬೆಳೆಸಬೇಕು ಅನ್ನೋದು ಇರಲಿಲ್ಲ. ಆದರೆ ನೂರಾರು ಜನ ನಾಯಕರುಗಳನ್ನ, ಯಂಗ್ಸ್ಟರ್ಸ್ನ ಅವತ್ತಿನ ಕಾಲದಲ್ಲಿ, ನಾನು ಹೆಸರುಗಳು ಹೇಳೋದು ಬೇಡ ಈಗ, ಬೇಕಾದಷ್ಟು. ಹಾಂ, ನೀನು ಯಾಪ ದೊಡ್ಡ ದೊಡ್ಡ ಮಂತ್ರಿಗಳಾಗ ಐದೈದು ಟರ್ಮ್ ಆರು ಆರು ಟರ್ಮ್ ಆಗಿ ದೊಡ್ಡ ದೊಡ್ಡವರೆಲ್ಲ ನಾನು ನೋಡಿದ್ದೀನಿ. ನಾನು ನಿಮ್ದು ಬಿಡಿ, there is a big list in the finger tips. ನಾನು ರೋಷನ್ ಬೇಗ್ ಹೇಳ್ದಂಗೆ ಪಟ್ಟಿಗಳೇ ಇದೆ, ದೊಡ್ಡ ಪಟ್ಟಿ. ನಾನು ವಯಸ್ಸಲ್ಲಿ ಚಿಕ್ಕವನಿರ್ಬೋದು ಅಷ್ಟೇ, ನನಗೆ ಆ ಲಿಸ್ಟೇ ನನಗೆಲ್ಲ ನನ್ನ ತಲೆಯಲ್ಲೇ ಇದೆ, ನನಗೆ ಇಲ್ಲಿ ಇಲ್ಲಿದೆ. ಈಗ ಹೆಸರುಗಳು ಹೇಳಕ್ಕೆ ಒಂದೊಂದು ಹೆಸರು ಹೇಳಿದ್ರೆ ಇನ್ನೊಂದು ಹೆಸರು. ಸೊ ಕೆಲವರು ಲಾಯಲ್ಟಿಗೆ ರಾಯಲ್ಟಿ ತೋರಿಸ್ತಾರೆ, ಕೊಡ್ತಾರೆ. ಕೆಲವರು ಲಾಯಲ್ಟಿಗೆ ಏಣಿನ ಕೆಲವರೆಲ್ಲ ಮರ್ತು ಬಿಡ್ತಾರೆ, ಎತ್ಕೊಂಡಿದ್ದವರೆಲ್ಲ ಮರ್ತು ಬಿಸಾಕ್ಬಿಡ್ತಾರೆ. ಯಾಕೆ ನನಗೊಂದು ದಿನ ನನಗೆ ನೆನಪು, ರಾಮಕೃಷ್ಣ ಹೆಗಡೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ ದಿನ ನಾನು ಅಸೆಂಬ್ಲಿಗೆ ಎಂಟ್ರ್ ಆಗ್ತಾ ಇದ್ದೆ. ದೇಶಪಾಂಡೆ ಅವರು ಕೆಳಗಡೆ ಇಳಿತಾ ಇದ್ರು. He was so very disturbed. ನನ್ಗೆ ಗೊತ್ತಿಲ್ಲ ಇದು, ನಾನು ಜಸ್ಟ್ ಎಂಟ್ರ್ ಆಗ್ತಿದ್ದೆ. ಎಂಟ್ರ್ ಆಗ್ತಿದ್ದ ತಕ್ಷಣ ಕೊನೆಗೆ ಮೀಡಿಯಾವರೆಲ್ಲ ಅವ್ರನ್ನ ಬೆನ್ನತ್ತಿದ್ರು. ಹೋಗಿ ಅವತ್ತಿನ ಕಾಲದಲ್ಲಿ ಚೀಫ್ ಮಿನಿಸ್ಟರ್ ಮೇಲೆ ಜಗಳ ಮಾಡ್ಕೊಂಡು ಬರ್ತಾಯಿದ್ರು. ಪ್ರೈಮ್ ಮಿನಿಸ್ಟ್ರು ದೊಡ್ಡವರಿದ್ದರು, ನನಗೆ ಅದ್ರ ಮಾತಾಡೋಕೆ ಹೋದ್ರೆ ಕಾಂಟ್ರವರ್ಸಿ ಆಗ್ತದೆ, ಈಗ ಬೇಡ. ಬಟ್ ಈಗ ಇವಾಗ ಸಂದರ್ಭದಲ್ಲಿ ಕೇಳಿದೆ ನಾನು, ಏನು ಯಾಕೆ ಇಷ್ಟು ಗಾಬರಿಯಾಗಿ ಹೋಗ್ತಾ ಇದ್ದೀರಾ, ಏನಿದು ಅಂತ, ಹಿಂಗೆ ಹಿಂಗೆ ಆಗೋಗಿದೆ ಅಂತ ಹೇಳಿದ್ರು. ಸೊ ಅವತ್ತಿನ ಸಂದರ್ಭದಲ್ಲಿ ಬೇರೆಯವರೆಲ್ಲ ಪವರ್ಗೋಸ್ಕರ ಯಾರೋ ವಾಯ್ಸೇ ರೈಸ್ ಮಾಡಲಿಲ್ಲ. It is only Deshpande, only one who raise the voice that point of day. ಅದನ್ನು ಈ ಸಂದರ್ಭದಲ್ಲಿ ನಾನು ಇರೋ ವಿಚಾರನ ಹೇಳ್ಬೇಕಾಗ್ತದೆ. ಆಮೇಲೆ ಪಾಪ ಅವ್ರಿಗೂ ಬೇಕಾದಷ್ಟು ತೊಂದರೆ ಎಲ್ಲ ಆಯಿತು, ಅದು ಬೇರೆ ವಿಚಾರ. ಸತ್ಯ ನೋಡಿದವನಿಗೆ ಭಾಳ ಕಷ್ಟ, ಸತ್ಯ ನೋಡಿದ್ರೆ ಭಾಳ ಭಾಳ ಕಷ್ಟ, ಇವೆಲ್ಲ ಆಗ್ತದೆ. ಸೊ ಹಂಗೆ ಇವೆಲ್ಲ ಕೂಡ ನಡ್ಕೊಂಡು ಬಂದಿದೆ. ಸೊ ಇತಿಹಾಸ ಪುಟಕ್ಕೆ ಹೋದರೆ ಅವರ ಸಾಧನೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಅವರು ಯಾವ ದಿಟ್ಟಿನಲ್ಲಿ ಈ ಬೆಂಗಳೂರನ್ನ, ನಮ್ಮ ರಾಜ್ಯನ ಮಾಡಿಕೊಟ್ರು, ಅವರ ಅಧಿಕಾರ ಅವಧಿ, ಅವರ ಆಡಳಿತ, ಯಾರು ಇಡೀ ದೇಶದಲ್ಲಿ ಮ್ಯಾಂಡೇಟ್ ಇದ್ರೂ ಕೂಡ, ಏಯ್ಟಿ ತ್ರೀಲಿ ಅವ್ರದ್ದೇ ಆದಂಥ ಮ್ಯಾಂಡೇಟ್ ಬಂದಿದ್ರು ಕೂಡ, ಮತ್ತೆ ನಾನು ರಿಎಲೆಕ್ಷನ್ಗೆ ಹೋಗಿ ಜನರ ವಿಶ್ವಾಸ ಪಟ್ಕೊಂಡು ಅಧಿಕಾರ ಮಾಡ್ತೀನಿ ಅಂತ ಯಾವ್ದಾದ್ರು ಈ ದೇಶದ ಚರಿತ್ರೆಯಲ್ಲಿ ಯಾವ್ದಾದ್ರು ಒಬ್ಬ ಮುಖ್ಯಮಂತ್ರಿ ತೀರ್ಮಾನ ಮಾಡಿದರೆ ಅದು ರಾಮಕೃಷ್ಣ ಹೆಗಡೆ ಅವರು ಅನ್ನೋದನ್ನ.
ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಸೊ ಇವತ್ತು ಅವರ ಅಸೆಂಬ್ಲಿ ಚರ್ಚೆ ಬಗ್ಗೆ ಈಗ ಸದ್ಯಕ್ಕೆ ಚರ್ಚೆ ಮಾಡೋದು ಬೇಡ. ಕಷ್ಟಗಳು ಮನುಷ್ಯನಿಗೆ ರಾಜಕಾರಣದಲ್ಲಿ ಬಂದೇ ಬರ್ತದೆ, ಸೋಲು ಗೆಲುವು ಇದ್ದೇ ಇರ್ತದೆ. ಆದರೆ ವಿತೌಟ್ ಎನಿ ರೀಸನ್ ಒಂದು ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ಪಕ್ಷನ ಬೆಳೆಸಿ, ಯಾಕೆಂದರೆ ನಾನು ಕೃಷ್ಣ ಅವರ ಕಾಲದಲ್ಲಿ ಪಾರ್ಲಿಮೆಂಟ್ ನಿಲ್ಲಬೇಕಾದಂಥ ಪರಿಸ್ಥಿತಿ ಅನಿವಾರ್ಯತೆ ಬಂತು. ಆಗ ದೇವೇಗೌಡರಿಗೂ ರಾಮಕೃಷ್ಣ ಹೆಗಡೆಗೂ ಡಿಫ್ರೆನ್ಸ್ ಇತ್ತು. ಅವರೇ ಒಂದು ಪಾರ್ಟಿ ಇದ್ದರು, ಇವರೇ ಒಂದು ಪಾರ್ಟಿ ಇತ್ತು, ಬೇರೆ ಬೇರೆ ಇತ್ತು. ಆಗ ಹೋದಾಗ ಕೊನೆಗೆ ನನ್ನೂ ಕಳಿಸಿದ್ರು, ಸಿಂಧ್ಯಾ ಅವ್ರ ಹತ್ರನೂ ಕಳಿಸಿದ್ರು, ರಾಮಕೃಷ್ಣ ಹೆಗಡೆ ಹೋಗಿ ಭೇಟಿ ಮಾಡ್ಕೊಂಬ ಅಂತ ಕಳಿಸಿದ್ರು. ಹೋಗಿದೆ. ಅವ್ರಿರೋ ಇದ್ದ ಶಕ್ತಿ ಅವ್ರು ಹೇಳಿದ್ರು, ಇಲ್ಲಪ್ಪ ನಾನು ನನ್ನ ಪಾರ್ಟಿಲಿ ಭಾಳ ಇದಿದೆ, I can't take a stand, ಈಗ ವಿಧಿನೇ ಇಲ್ಲ, whether I like it or not, I am compelled to be the part of the system. So ಅದಕ್ಕೆ I wish you all the best, but I can't assure you anything ಅಂತ ಹೇಳಿದ್ರು. ತಿರ್ಗಾ ಬೇರೆಯವ್ರಿಗೆ ಹತ್ರಕ್ಕೆ ಹೋದೆ, ಬೇರೆದೇನೇನೋ ಆಯಿತು, I had to lose the election. ಆವತ್ತು ರಾಮಕೃಷ್ಣ ಹೆಗಡೆ ಅವ್ರೇನಾದ್ರು ಅವರ ಫಾಲೋಯರ್ಸ್ ಎಲ್ಲ ಸೇರಿ ಅವತ್ತು ಸಹಾಯ ಮಾಡಲಿಲ್ಲ ಅಂದಿದ್ದರೆ ಅವ್ರು ಪಾರ್ಲಿಮೆಂಟ್ಗೆ ನಾನು ಅವತ್ತು ಹೋಗ್ತಿದ್ದೆ. That was a big ಇದು, ನಾನೇನು ಹೋಗ್ಬೇಕು ಅಂತಿರಲಿಲ್ಲ, but it was a party decision. So ಹಂಗೆ ಜನ್ಮ ಕೊಟ್ಟವ್ರಿಗೆ ಕೆಲವು ಸಂದರ್ಭದಲ್ಲಿ ಏಣಿಗಳನ್ನೆಲ್ಲ ಹತ್ತಿ ಎತ್ತೋದು ಹತ್ತೋದು ಹತ್ತೋದು ಹತ್ತದ ಮೇಲೆ ಬಿಸಾಕೋದು ಇವೆಲ್ಲ ಕೂಡ ಕೆಲವು ರಾಜಕಾರಣಿಗಳಿಗೆ ಪ್ರವೃತ್ತಿ ಇರ್ತದೆ. ನಾನು ಆ ಡೀಟೇಲ್ಗೆ ಈ ಸಂದರ್ಭದಲ್ಲಿ ಹೋಗ್ಲಿಕ್ಕೆ ನಾನು ತಯಾರಿಲ್ಲ. ಬಟ್ ಆ ನಾಯಕತ್ವ ಇವತ್ತು ಅವರ ಆದರ್ಶದ ಗುಣಗಳಿಗೆ ಏನೆಲ್ಲ ಇತ್ತು, ಅವರ ಹೃದಯ ಶ್ರೀಮಂತಿಕೆ ಇತ್ತು, ಶ್ರಮ ಮಾಡುವಂಥ ಶ್ರಮಿಸುವಂಥದ್ದಿತ್ತು, ದ್ವೇಷದ ರಾಜಕಾರಣ ಅವರಲ್ಲಿ ನಾವು ಯಾವುದೂ ಕೂಡ ನಾವು ಅವ್ರಲ್ಲಿ ನಾವು ನೋಡಲಿಲ್ಲ. ಸೊ ಅದು ಇವತ್ತು ನಮ್ಮೆಲ್ಲರೂ ಕೂಡ ಬಹಳ ದೊಡ್ಡ ಆದರ್ಶವಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಹೃದಯ ಶ್ರೀಮಂತಿಕೆಯನ್ನು ಇಟ್ಕೊಂಡಂಥ ಒಬ್ಬ ಧೀಮಂತ ರಾಜಕಾರಣಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಹರೀಶ್ ಅವರು ಕೆಲವರ ವಿಚಾರ, ಅವರ ಹೆಸರಿಡಬೇಕು, ಅದಿಡಬೇಕು, ಇದಿಡಬೇಕು ಅಂತ ಹೇಳ್ತಾ ಇದ್ದೀರಿ. ಸೊ ಈಗ ನಾನು ಏನು ಹೇಳೋಕ್ಕೆ ಹೋಗುದಿಲ್ಲ. ಒಂದಿನ I will have a meeting with some of ಒಂದು ಎಂಟತ್ತು ಜನ ಕೂತ್ಕೊಂಡು, ಬೇಕಾದ್ರೆ ಇಲ್ಲೇ ಬೇಕಾದ್ರೆ ನಾನು ಬರ್ತೀನಿ, ಕೂತ್ಕೊಂಡು ಮಾತಾಡಿ. ಏನಾದ್ರು ಇದ್ದರೆ ಅದು ಅದು ಉಳ್ಕೋಬೇಕು. So not the tunnel or anything, something ಉಳ್ಕೋಬೇಕು, ಅವ್ರ ಹೆಸರಿಗೆ ಉಳ್ಕೊಳ್ಬೇಕು. ಡೆಫಿನೆಟ್ಲಿ I stand committed. ಅವ್ರ ಹೆಸರು ಒಂದು ನೆನಪಾಗಿ ಇರೋಂಥ ವ್ಯವಸ್ಥೆಗೆ I will be a part of that small story or history ಅನ್ನೋದು ಮಾತ್ರ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಗೋಪಿನಾಥ್ ಅವರಿಗೆ ಬೆಂಗಳೂರು ಬಗ್ಗೆ ಚರ್ಚೆ.